ನಮಸ್ಕಾರ ಸ್ನೇಹಿತರೆ, ಪ್ರತಿಬಿಂಬ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಕುಬೇರನ ಕನಸು ಎನ್ನುವ ಒಂದು ಸುಂದರವಾದ ಕಥೆಯನ್ನು ಹೇಳುತ್ತಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿ ಆದರೆ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡಿ. ಅದೇ ರೀತಿ ನನ್ನ ಚಾನೆಲನ್ನು ಮೊದಲನೇ ಬಾರಿಗೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಥೆಯನ್ನು ಶುರು ಮಾಡೋಣ. ಕುಬೇರನ ಮನೆ ಊರಿನ ಅಂಚಿನಲ್ಲಿತ್ತು. ಆ ಮನೆ ದೊಡ್ಡದಾಗಿರಲಿಲ್ಲ, ಆದರೆ ಅದರ ಮುಂದೆ ನಿಂತಾಗಲೇ ಯಾರಿಗೂ ಅದು ಕನಸುಗಳಿಂದ ಕಟ್ಟಿದ ಮನೆ ಅನ್ನಿಸುವಂತಿತ್ತು. ಮಣ್ಣಿನ ಗೋಡೆ, ಹಳೆಯ ಬಾಗಿಲು, ಮೇಲ್ಛಾವಣಿಯ ಮೇಲೆ ಮಳೆ ಬಿದ್ದಾಗ ಜೋರಾಗಿ ಶಬ್ದ ಮಾಡುವ ತಗಡು. ಆದರೆ ಆ ಮನೆಯೊಳಗೆ ವಾಸವಾಗಿದ್ದ ಕುಬೇರನ ಮನಸ್ಸು ಆಕಾಶಕ್ಕಿಂತ ದೊಡ್ಡದಿತ್ತು. ಅವನು ಬಡವನೆಂದು ಊರು ಹೇಳುತ್ತಿತ್ತು, ಆದರೆ ಅವನು ತನ್ನನ್ನು ಬಡವನೆಂದು ಎಂದಿಗೂ ಒಪ್ಪಿಕೊಂಡವನಲ್ಲ. ಅವನ ಕೈಯಲ್ಲಿ ಹಣ ಇರಲಿಲ್ಲ, ಆದರೆ ಅವನ ಕಣ್ಣುಗಳಲ್ಲಿ ಕನಸುಗಳ ಹೊಳೆಯಿತ್ತು. ಬಾಲ್ಯದಿಂದಲೂ ಅವನು ರಾತ್ರಿ ನಿದ್ರೆ ಮಾಡುವಾಗ ಒಂದು ವಿಶೇಷ ಕನಸನ್ನು ಕಾಣುತ್ತಿದ್ದ. ಅದೇ ಕನಸು ಅವನನ್ನು ಪ್ರತಿದಿನ ಎಚ್ಚರಗೊಳಿಸುತ್ತಿತ್ತು. ಅದೇ ಕನಸು ಅವನನ್ನು ಬದುಕಲು ಒತ್ತಾಯಿಸುತ್ತಿತ್ತು. ಕುಬೇರನು ಚಿಕ್ಕ ವಯಸ್ಸಿನಲ್ಲಿರುವಾಗ ತನ್ನ ತಂದೆಯನ್ನು ಕಳೆದುಕೊಳ್ಳುತ್ತಾನೆ. ತಾಯಿ ಹೊಲದಲ್ಲಿ ಕೂಲಿ ಕೆಲಸ ಮಾಡುತ್ತಾ ಅವ ಅವನನ್ನು ಬೆಳೆಸ್ ಬೆಳೆಸುತ್ತಾಳೆ. ಶಾಲೆಗೆ ಹೋಗುವಾಗ ಚಪ್ಪಲಿ ಇರಲಿಲ್ಲ, ಪುಸ್ತಕಗಳು ಹಳೆಯವು. ಆದರೆ ಕುಬೇರನಿಗೆ ಓದಲು ಅಸಹ್ಯ ಇರಲಿಲ್ಲ. ಊರಿನ ಮಕ್ಕಳು ಆಟ ಆಡುತ್ತಿದ್ದಾಗ ಅವನು ಮರದ ಕೆಳಗೆ ಕೂತು ಆಕಾಶ ನೋಡುತ್ತಾ ಯೋಚಿಸುತ್ತಿದ್ದ. ನಾನು ಒಮ್ಮೆ ಈ ಊರನ್ನು ಬಿಟ್ಟು ದೊಡ್ಡ ವ್ಯಕ್ತಿ ಆಗಬೇಕು, ನನ್ನ ತಾಯಿಗೆ ಇನ್ನು ಕೂಲಿ ಕೆಲಸ ಮಾಡಬೇಕಾದ ದಿನ ಬರುತ್ತದೆ ಎಂದು ತನ್ನೊಳಗೆ ತಾನೇ ಮಾತಾಡುತ್ತಿದ್ದ. ಊರಿನವರು ಅವನನ್ನು ಕನಸುಗಾರ ಎಂದು ಕರೆದರು. ಹಸಿವಿದ್ದಾಗ ಕನಸು ಕಾಣೋದರಿಂದ ಏನು ಪ್ರಯೋಜನ ಎಂದು ನಗಾಡುತ್ತಿದ್ದರು. ಆದರೆ ಕುಬೇರನಿಗೆ ಗೊತ್ತಿತ್ತು, ಹಸಿರುವ ಹಸಿ ಹಸಿವಿರುವವನಿಗೆ ಕನಸುಗಳ ಅಗತ್ಯ ಜಾಸ್ತಿ ಎಂದು. ಹೀಗೇನೆ ಒಂದು ರಾತ್ರಿ ಅವನು ಆ ಕನಸನ್ನು ಮತ್ತೊಮ್ಮೆ ಕಣ್ ಕಂಡುಕೊಳ್ತಾನೆ. ಕನಸಿನಲ್ಲಿ ಅವನು ಒಂದು ದೊಡ್ಡ ಬಂಗಾರದ ಭಂಡಾರದ ಮುಂದೆ ನಿಂತಿದ್ದ. ಬಂಗಾರ, ನಾಣ್ಯಗಳು, ಮುತ್ತುಗಳು ಎಲ್ಲೆಲ್ಲೋ ಹೊಳೆಯುತ್ತಿವೆ. ಅವನ ಮುಂದೆ ಒಬ್ಬ ದಿವ್ಯ ರೂಪದ ವ್ಯಕ್ತಿ ನಿಂತು ಹೇಳಿದ, ಕುಬೇರ, ಈ ಸಂಪತ್ತು ನಿನಗಾಗಿ ಅಲ್ಲ, ನೀನಿದನ್ನು ಸಂಪಾದಿಸಬೇಕಾಗಿಲ್ಲ, ಆದರೆ ನೀನು ಸಂಪತ್ತಿನ ಅರ್ಥವನ್ನು ಅರಿಯಬೇಕು. ಆ ಮಾತು ಕೇಳಿದ ಕೂಡಲೇ ಕುಬೇರ ಕುಬೇರನಿಗೆ ಎಚ್ಚರವಾಗುತ್ತದೆ. ಬೆವರಿನಲ್ಲಿ ನೆನೆ ನೆನೆದಿದ್ದ ಹೃದಯ ಜೋರಾಗಿ ಬಡಿದಿತ್ತು. ಆ ಕನಸು ಇತರ ಕನಸುಗಳಂತೆ ಅಲ್ಲ ಅನಿಸಿತ್ತು. ಅದು ಅವನ ಜೀವನಕ್ಕೆ ಒಂದು ಸಂದೇಶ ಎಂದು ಅವನು ಮನಸ್ಸು ಹೇಳುತ್ತಿತ್ತು. ಮುಂದಿನ ದಿನದಿಂದ ಅವನು ತನ್ನ ಜೀವನವನ್ನು ಬದಲಾಯಿಸ ಬದಲಾಯಿಸಿಕೊಳ್ಳಬೇಕೆಂದು ನಿರ್ಧರಿಸಿದ. ಶಾಲೆಯ ನಂತರ ಊರಿನ ವ್ಯಾಪಾರಿಯ ಅಂಗಡಿಯಲ್ಲಿ ಕೆಲಸಕ್ಕೆ ಸೇರಿದ. ಬೆಳಗ್ಗೆ ಓದು, ಸಂಜೆ ಕೆಲಸ, ರಾತ್ರಿ ತಾಯಿಗೆ ಸಹಾಯ ಮಾಡುತ್ತಿದ್ದ. ದಿನಗಳು ಕಷ್ಟದಲ್ಲೇ ಕಳೆಯುತ್ತಿದ್ದರೂ ಕುಬೇರನ ಮನಸ್ಸು ಕುಗ್ಗಲಿಲ್ಲ. ಅಂಗಡಿಯಲ್ಲಿ ಕೆಲಸ ಮಾಡುವಾಗ ಅವನು ಹಣದ ಲೆಕ್ಕವನ್ನು ಗಮನಿಸುತ್ತಿದ್ದ. ವ್ಯಾಪಾರಿ ಹೇಗೆ ಲಾಭ ಮಾಡುತ್ತಾನೆ, ಹೇಗೆ ನಷ್ಟ ತಪ್ಪಿಸುತ್ತಾನೆ ಅನ್ನೋದನ್ನು ಶಾಂತವಾಗಿ ನೋಡುತ್ತಿದ್ದ. ಯಾರಿಗೂ ಗೊತ್ತಾಗದಂತೆ ತನ್ನೊಳಗೆ ಎಲ್ಲವನ್ನು ಸಂಗ್ರಹಿಸಿಕೊಂಡ. ಒಂದು ವರ್ಷ ಮಳೆ ಬಾರದ ಕಾರಣ ಊರಿನ ಪರಿಸ್ಥಿತಿ ಹದಗೆಟ್ಟಿತ್ತು. ಕೆಲಸಗಳು ಕಡಿಮೆಯಾದವು. ಜನರು ಸಾಲದಲ್ಲಿ ಮುಳುಗಿದರು. ಕುಬೇರನ ತಾಯಿಯ ಆರೋಗ್ಯವು ಕುಸಿಯಿತು. ಔಷಧಕ್ಕೆ ಹಣ ಇಲ್ಲದ ಪರಿಸ್ಥಿತಿ ಬಂತು. ಆ ರಾತ್ರಿ ಕುಬೇರ ಮತ್ತೆ ಅದೇ ಕನಸನ್ನು ಕಂಡ. ಆದರೆ ಈ ಬಾರಿ ಆ ದಿವ್ಯ ವ್ಯಕ್ತಿ ಹೇಳಿದ ಮಾತು ಬೇರೆಯಾಗಿತ್ತು. ನಿನ್ನ ಕನಸು ಸಂಪತ್ತು ಅಲ್ಲ, ನಿನ್ನ ಕನಸು ಧೈರ್ಯ. ನಿನ್ನ ಮುಂದೆ ಬಂದ ಅಡ್ಡಿಗಳನ್ನು ಎದುರಿಸು, ಆಗ ಸಂಪತ್ತು ನಿನ್ನ ಹಿಂದೆ ಬರುತ್ತದೆ. ಎಚ್ಚರವಾಯಿತು ಕುಬೇರನಿಗೆ. ಕಣ್ಣಲ್ಲಿ ನೀರು ತುಂಬಿತ್ತು. ಅವನಿಗೆ ಮೊದಲ ಬಾರಿ ತನ್ನ ಕನಸಿನ ಅರ್ಥ ಸ್ಪಷ್ಟವಾಗುತ್ತಿತ್ತು. ಮರುದಿನವೇ ಅವನು ಒಂದು ಧೈರ್ಯದ ಹೆಜ್ಜೆ ಇಟ್ಟ. ಊರಿನ ಬಳಿಯಿದ್ದ ಬಿಕಾರಿಯಾದ ಜಮೀನನ್ನು ಕಡಿಮೆ ಬಾಡಿಗೆಗೆ ಪಡೆದುಕೊಂಡ. ಎಲ್ಲರೂ ಅವನನ್ನು ನೋಡಿ ನಗಾಡಿದ್ರು. ಮಳೆ ಇಲ್ಲ, ನೀರು ಇಲ್ಲ, ಇವನಿಗೆ ಜಮೀನು ಬೇಕಂತೆ ಎಂದರು. ಆದರೆ ಕುಬೇರ ನಗಾಡಲಿಲ್ಲ. ಅವನು ಅಲ್ಲಿ ಕೆಲಸ ಆರಂಭಿಸಿದ. ಹಳೆಯ ಬಾವಿಯನ್ನು ಸ್ವಚ್ಛ ಮಾಡಿದ. ಮಳೆ ನೀರು ಸಂಗ್ರಹಿಸುವ ಸಣ್ಣ ಹೊಂಡ ಮಾಡಿಸಿದ. ರಾತ್ರಿ ತಡವರೆಗೂ ದುಡಿಯುತ್ತಿದ್ದ. ಅವನ ಕೈಗಳಲ್ಲಿ ಗುಳ್ಳೆಗಳು ಬಿದ್ದವು. ಬೆನ್ನು ನೋವಾಯಿತು. ಆದರೆ ಮನಸ್ಸು ಸೋಲಲಿಲ್ಲ. ಕಾಲಕ್ರಮೇಣ ಮಳೆ ಬಂತು. ಎಲ್ಲ ಜಮೀನುಗಳಲ್ಲಿ ಬೆಳೆ ಹಾಳಾದಾಗ ಕುಬೇರನ ಜಮೀನಿನಲ್ಲಿ ಮಾತ್ರ ಹಸಿರು ಮೊಳಕೆಯೊಡೆದಿತ್ತು. ಊರಿನವರು ಆಶ್ಚರ್ಯದಿಂದ ನೋಡಿದರು. ಅವನ ಬಳಿಗೆ ಬಂದು ಸಲಹೆ ಕೇಳಿದರು. ಕುಬೇರ ಯಾರಿಗೂ ದ್ವೇಷ ತೋರಲಿಲ್ಲ.
ತಾನು ಕಲಿತದ್ದನ್ನೆಲ್ಲ ಹಂಚಿಕೊಂಡ. ಅವನ ಜಮೀನಿನ ಬೆಳೆ ಚೆನ್ನಾಗಿ ಬೆಳೆದಿತ್ತು. ಮಾರುಕಟ್ಟೆಯಲ್ಲಿ ಒಳ್ಳೆಯ ಬೆಲೆ ಸಿಕ್ಕಿತ್ತು. ಮೊದಲ ಬಾರಿ ಅವನ ಕೈಗೆ ದೊಡ್ಡ ಮೊತ್ತದ ಹಣ ಬಂತು. ಆದರೆ ಅವನು ಅದನ್ನು ನೋಡಿ ಮರುಳಾಗಲಿಲ್ಲ. ತಾಯಿಯ ಔಷಧ, ಮನೆಯ ಅಗತ್ಯ, ಉಳಿದ ಹಣವನ್ನು ಹಣವನ್ನು ಮತ್ತೆ ಕೆಲಸಕ್ಕೆ ಹೂಡಿದ. ವರ್ಷಗಳು ಕಳೆದಂತೆ ಕುಬೇರನ ಹೆಸರು ಊರು ಊರುಗಳಲ್ಲಿ ಪ್ರಸಿದ್ಧವಾಯಿತು. ಅವನು ಕೇವಲ ಶ್ರೀಮಂತನಾಗಲಿಲ್ಲ, ಜನರಿಗೆ ಉದ್ಯೋಗ ಕೊಟ್ಟವನು, ಸಂಕಷ್ಟದಲ್ಲಿ ನೆರವಾಗುವವನು ಆದ. ಆದರೆ ಅವನ ಕನಸು ಇನ್ನೂ ಮುಗಿದಿರಲಿಲ್ಲ. ಒಂದು ರಾತ್ರಿ ಮತ್ತೆ ಅದೇ ಕನಸು ಬಂತು. ಈ ಬಾರಿ ಬಂಗಾರದ ಭಂಡಾರ ಕಾಣಿಸಲಿಲ್ಲ. ಬದಲಿಗೆ ಅವನು ತನ್ನ ಊರಿನ ಮಕ್ಕಳಿಗೆ ಓದು ಹೇಳುತ್ತಿರುವುದನ್ನು ಕಂಡ. ದಿವ್ಯ ಧ್ವನಿ ಹೇಳಿತು, ಇದೇ ನಿನ್ನ ನಿಜವಾದ ಸಂಪತ್ತು. ಕುಬೇರ ನಗುತ್ತಾ ಎಚ್ಚರಗೊಂಡ. ಕಣ್ಣೀರು ಸಂತೋಷದ ಕಣ್ಣೀರು. ಅವನು ಊರಿನಲ್ಲಿ ಒಂದು ಸಣ್ಣ ಶಾಲೆ ಆರಂಭಿಸಿದ. ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ, ಪುಸ್ತಕ, ಊಟ. ಜನರು ಅವನನ್ನು ಕುಬೇರ ಎಂದು ಕರೆಯುತ್ತಿದ್ದರು. ಆದರೆ ಅವನು ತಾನೇ ಹೇಳುತ್ತಿದ್ದ, ನನ್ನ ಬಳಿ ಬಂಗಾರ ಇರಬಹುದು, ಆದರೆ ನನ್ನ ನಿಜವಾದ ಸಂಪತ್ತು ಈ ಮಕ್ಕಳ ಭವಿಷ್ಯ. ಆ ಮಾತುಗಳಲ್ಲಿ ಅಹಂಕಾರ ಇರಲಿಲ್ಲ, ಅನುಭವದ ಸತ್ಯ ಮಾತ್ರ ಇತ್ತು. ಒಮ್ಮೆ ದೂರದ ನಗರದಿಂದ ದೊಡ್ಡ ವ್ಯಾಪಾರಿಗಳು ಬಂದು ಅವನಿಗೆ ಭಾರಿ ಒಪ್ಪಂದ ನೀಡಿದರು. ನಿನ್ನ ಜಮೀನು, ನಿನ್ನ ವ್ಯವಹಾರ ನಮಗೆ ಮಾರಿಬಿಡು, ನಿನಗೆ ಅಪಾರ ಹಣ ಕೊಡ್ತೀವಿ ಎಂದರು. ಕುಬೇರ ಯೋಚಿಸಿದ. ಆ ರಾತ್ರಿ ಅವನು ಮತ್ತೆ ಕನಸು ಕಂಡ. ದಿವ್ಯ ವ್ಯಕ್ತಿ ಏನು ಹೇಳಲಿಲ್ಲ, ಕೇವಲ ನಗುತ್ತಾ ದೂರ ನಡೆದ. ಕುಬೇರನಿಗೆ ಅರ್ಥವಾಯಿತು. ಬೆಳಿಗ್ಗೆ ವ್ಯಾಪಾರಿಗಳಿಗೆ ಹೇಳಿದ, ಹಣ ನನ್ನ ಕನಸು ಅಲ್ಲ, ನನ್ನ ಕನಸು ನನ್ನ ಮಣ್ಣಿನಲ್ಲಿ, ನನ್ನ ಜನರೊಂದಿಗೆ ಇದೆ. ವ್ಯಾಪಾರಿಗಳು ಅಚ್ಚರಿಯಿಂದ ನೋಡಿದರು. ಹಣದ ಲೆಕ್ಕದಲ್ಲಿ ಅಳೆಯಲಾಗದ ಕನಸುಗಳು ಇರುತ್ತವೆ ಅನ್ನೋದನ್ನು ಮೊದಲ ಬಾರಿ ಅರ್ಥ ಮಾಡಿಕೊಂಡರು. ಕುಬೇರ ವಯಸ್ಸಾಗುತ್ತಿದ್ದಂತೆ ಅವನ ಕೂದಲು ಬಿಳಿಯಾಗತೊಡಗಿತ್ತು. ಆದರೆ ಅವನ ಕನಸು ಹಳೆಯದಾಗಲಿಲ್ಲ. ಅವನ ತಾಯಿ ಅವನ ಕೈ ಹಿಡಿದು ಹೇಳಿದಳು, ನೀನು ಬಡವನೆಂದು ಹುಟ್ಟಿದ್ದೆ, ಆದರೆ ಶ್ರೀಮಂತನಾಗಿ ಬದುಕಿದೆ. ಕುಬೇರ ನಗುತ್ತಿದ್ದ. ಅವನಿಗೆ ಗೊತ್ತಿತ್ತು, ಶ್ರೀಮಂತಿಕೆ ಎಂದರೆ ಹಣ ಅಲ್ಲ, ಕನಸುಗಳಿಗೆ ನಿಷ್ಠೆಯಾಗಿರುವುದು ಎಂದು. ಕೊನೆಯ ದಿನಗಳಲ್ಲಿ ಅವನ ಅವನು ಮಕ್ಕಳಿಗೆ ಯಾವಾಗಲೂ ಒಂದು ಮಾತು ಹೇಳುತ್ತಿದ್ದ, ಕನಸು ಕಾಣೋದಕ್ಕೆ ಹಣ ಬೇಡ, ಧೈರ್ಯ ಬೇಕು. ಕನಸು ಕಾಣೋದನ್ನು ಬಿಡಬೇಡಿ. ಅವನು ಹೋದ ಮೇಲೂ ಆ ಊರಿನಲ್ಲಿ ಅವನ ಹೆಸರು ಉಳಿಯಿತು.
ಬಂಗಾರದ ಭಂಡಾರ ಭಂಡಾರವಿಲ್ಲದೆ, ಅರಮನೆಯಿಲ್ಲದೆ, ಆದರೆ ಸಾವಿರಾರು ಹೃದಯಗಳಲ್ಲಿ ಅವನು ಕುಬೇರನಾಗಿಯೇ ಉಳಿದ. ಆ ಕನಸು ಅವನಿಗೆ ಸಂಪತ್ತು ಕೊಟ್ಟಿಲ್ಲ, ಆದರೆ ಅವನನ್ನು ಸಂಪತ್ತಿನ ಅರ್ಥ ಕಲಿಸಿದ ಕನಸಾಗಿತ್ತು. ಧನ್ಯವಾದಗಳು ಸ್ನೇಹಿತರೆ. ಈ ಕತೆ ನಿಮಗೆ ಇಷ್ಟವಾಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೊಂದು ಕಥೆಯಲ್ಲಿ ಸಿಗುವ. ಅಲ್ಲಿ ತನಕ stay tune, bye bye, take care.